ಜೈ ಶ್ರೀಮನ್ನಾರಾಯಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾನು ನಿಮಗೆ ನಮ್ಮ ಸನಾತನ ಧರ್ಮದ ನಮಸ್ಕಾರ ವಿಧಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಮಸ್ಕಾರದಲ್ಲಿ ಮಾತಾಪಿತೃಣಾಂ ಶಿರೋಭಾಗೇನ ಅಂತ ಒಂದು ಮಾತಿದೆ. ಮಾತಾಪಿತೃಣಾಂ ಶಿರೋಭಾಗೇನ, ನಮ್ಮ ತಲೆ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಬೇಕಂದ್ರೆ ಅವರ ಪಾದದ ಮೇಲೆ ಇರಬೇಕು. ಆ ರೀತಿ ನಮಸ್ಕಾರವನ್ನು ನಾವು ಮಾಡಬೇಕು. ಗುರುನಾಂ ಸಾಷ್ಟಾಂಗಮೇವಚ, ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಬೇಕು. ಒನಕೆ ಯಾವ ರೀತಿ ಬೀಳತ್ತೋ ಯತಿಗಳನ್ನು ಕಂಡರೆ, ಮಹಾಬ್ರಾಹ್ಮಣೋತ್ತಮರನ್ನು ಕಂಡರೆ, ಮಹಾಮಹಾ ಗುರುಗಳನ್ನು ಕಂಡರೆ ನಾವು ಒನಕೆ ಬಿದ್ದಂಗೆ ಬಿದ್ದೋಗ್ಬಿಡ್ಬೇಕು. ಅಂದರೆ ಪುರುಷರಾದರೂ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಇನ್ನು ಸ್ತ್ರೀಯರಾದರೂ ಪಂಚ ಪಂಚಾಂಗ ನಮಸ್ಕಾರ, ಐದು ಅಂಗಗಳಿಂದ ಅವರು ನಮಸ್ಕಾರವನ್ನು ಮಾಡಬೇಕು ಅಂತ ಶಾಸ್ತ್ರ ನಿಯಮ. ಗುರುಣಾಂ ಸಾಷ್ಟಾಂಗಮೇವಚ ದೇವತಾನಂ ತ್ರಿಪ್ರದಕ್ಷಿಣಂ ಅಂತ ಹೇಳುತ್ತೆ ಶಾಸ್ತ್ರ. ದೇವತೆಗೆ ದೇ ಒಂದು ದೇವಸ್ಥಾನಕ್ಕೆ ಹೋದಾಗ ನೀವು ಮೂರು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಈ ರೀತಿ ನಮಸ್ಕಾರದ ವಿಧಿ ವಿಶೇಷವಾಗಿದೆ. ಈ ರೀತಿ ನಮಸ್ಕಾರವನ್ನು ನಾವು ಮಾಡ್ತಾ ನಾವು ಯಾರಿಗೆ ಯಾವ ರೀತಿ ನಮಸ್ಕಾರ ಮಾಡಬೇಕು ಅನ್ನೋದು ಕೂಡ ಇದೆ ಶಾಸ್ತ್ರದಲ್ಲಿ. ಈಗ ಎರಡೂ ಕೈ ಜೋಡಿಸಿ ನಾವು ಏನು ಒಂದು ನಮಸ್ಕರಿಸ್ತೀವಿ, ಇದನ್ನು ಪ್ರಣಾಮ ಮುದ್ರಾ ಅಂತ ಕರೀತಾರೆ. ಪ್ರಣಾಮ ಮುದ್ರಾ. ಈ ಪ್ರಣಾಮ ಮುದ್ರವನ್ನು ಪ್ರಣಮಾಮ್ಯಹಂ ಅಂತ ಹೇಳುವ, ನಾನು ನಮಸ್ಕರಿಸ್ತಿದ್ದೇನೆ, ಪ್ರಣಾಮ ಪ್ರಣ ಪ್ರಣಾಮ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಅಂಥ ಒಂದು ಪ್ರಣಾಮ ನಮಸ್ಕಾರದಲ್ಲಿ ಎಷ್ಟು ವಿಧಗಳಿದೆ ವಿಧಗಳಿದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಮಾತ ತಾಯಿಗೆ ನಾವು ಎರಡು ಕೈ ಜೋಡಿಸಿ ನಮಸ್ಕಾರವನ್ನು ಮಾಡುವ ಮಾಡುವಾಗ ಆ ಎರಡು ಕೈಗಳು, ಆ ಈ ಪ್ರಣಾಮ ಮುದ್ರ ನಮ್ಮ ಹೊಟ್ಟೆ ಹತ್ರ ಬರಬೇಕು. ಹೊಟ್ಟೆ ಇದು ಗರ್ಭ ಅಲ್ವಾ, ನಮಗೂ ಮತ್ತು ತಾಯಿಗೂ ಕರುಳಿನ ಸಂಬಂಧ ಅಲ್ವಾ. ಹಾಗಾಗಿ ಎರಡು ಕೈಗಳನ್ನು ನಮಸ್ ಜೋಡಿಸಿ ನಾವು ಹೊಟ್ಟೆ ಹತ್ರ ಇಟ್ಕೊಂಡು ತಾಯಿಗೆ ನಮಸ್ಕರಿಸುವಾಗ ಎರಡು ಕೈಗಳನ್ನು ಜೋಡಿಸಿದಾಗ ಅದು ಹೊಟ್ಟೆ ಹತ್ರ ಬರಬೇಕು. ಇದು ತಾಯಿಗೆ ನಮಸ್ಕಾರವನ್ನು ಮಾಡಬೇಕಂದ್ರೆ ನಾವು ಪ್ರಣಾಮ ಮುದ್ರ ಹೊಟ್ಟೆ ಹತ್ರ ಇರಬೇಕು ಅಂತ ಶಾಸ್ತ್ರ. ನಂತರ ತಂದೆಗೆ ನಮಸ್ಕಾರ ಮಾಡಬೇಕಂದ್ರೆ, ನಮಸ್ಕರಿಸ್ಬೇಕು ಅಂದ್ರೆ ಬಾಯಿ ಹತ್ರ ಬರಬೇಕು. ಈ ರೀತಿ ಬಾಯಿ ಹತ್ರ ನಮಸ್ಕರಿಸ್ಬೇಕು. ಇನ್ನು ಗುರುಗಳಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿದ್ರೆ ಆಜ್ಞಾಚಕ್ರ ನೋಡಿ, ಇಲ್ಲಿ ಈ ಒಂದು ಆಜ್ಞಾಚಕ್ರ ಅಂತ ಹೇಳ್ತೀವಲ್ಲ, ಇದು ಜ್ಞಾನ. ಗುರು ನಮಗೆ ಜ್ಞಾನ ದಯ ದಯಪಾಲಿಸ್ತಾನಲ್ವ, ಜ್ಞಾನ ಪ್ರದಾತ ಅಲ್ವಾ. ಹಾಗಾಗಿ ಗುರುಗಳಿಗೆ ನಮಸ್ಕಾರ ಮಾಡಬೇಕು ಅಂದ್ರೆ ನಮ್ಮ ಹಣೆಯ ಭಾಗದಲ್ಲಿ ನಾವು ಕೈ ಜೋಡಿಸಿ ನಮಸ್ಕರಿಸ್ಬೇಕು. ತಾಯಿಗೆ ಹೊಟ್ಟೆ ಹತ್ರ, ತಂದೆಗೆ ಬಾಯಿ ಹತ್ರ, ತಂದೆ ಗುರುಗಳಿಗೆ ಹಣೆ ಹತ್ರ ಕೈಯನ್ನಿಟ್ಟು ಆ ಒಂದು ನಮಸ್ಕರಿಸ್ಬೇಕು ನಾವು, ಶಾಸ್ತ್ರ. ಇನ್ನ ನೀವು ಯಾವುದೋ ಒಂದು ಊರಿಗೆ ಹೋಗಿದ್ದೀರಾ ಅನ್ಕೊಳ್ಳಿ, ಅಲ್ಲಿ ನಿಮಗೆ ಆ ದೇವರ ಹೆಸರು ಗೊತ್ತಿಲ್ಲ, ಆದರೂ ಒಂದು ದೈವ ಸಾನ್ನಿಧ್ಯ ಅಲ್ವಾ. ಆಗ ಎರಡು ಕೈಗಳನ್ನು ಜೋಡಿಸಿ ಆ ಪ್ರಣಾಮ ಮುದ್ರ ನಿಮ್ಮ ತಲೆ ಮೇಲೆ ಇಟ್ಕೋಬೇಕು. ದೈವ ಸ್ವರೂಪ ಅಲ್ವಾ, ಯಾವುದೇ ದೇವರಾದ ಆಗಿದ್ರೂ ಕೂಡ ಪರಮಾತ್ಮ ಒಬ್ಬನೇ ಅಲ್ವಾ. ಆ ರೀತಿ ಆ ಪರಮಾತ್ಮನಿಗೆ ನಮಸ್ಕರಿಸ್ಬೇಕು, ತಲೆ ಮೇಲೆ ಕೈ ಇಟ್ಟು ನಮಸ್ಕರಿಸ್ಬೇಕು. ಇನ್ನ ನಿಮ್ಮ ಮನೆ ದೇವರು, ನಿಮ್ಮ ಮನೆ ದೇವರು ಸಾಕ್ಷಾತ್ ಆ ಪರಮಾತ್ಮ ಮನೆ ದೇವರಾಗಿ ಕೂತಿದ್ದಾನೆ ಅಂತ ನೀವು ತಿಳ್ಕೊಳ್ಳಿ. ಆ ಭಗವಂತ ಮನೆ ದೇವರಾಗಿರೋದ್ರಿಂದ ಅವನು ಸದಾ ನಿಮ್ಮ ಹೃದಯದಲ್ಲಿ ಸ್ಥಾನವನ್ನು ಪಡೆದಿರ್ತಾನಲ್ವ. ನೀವು ಅಷ್ಟು ಸ್ಥಾನವನ್ನ, ಅಷ್ಟು ಭಕ್ತಿಯನ್ನ, ಅಷ್ಟು ಪ್ರೀತಿಯನ್ನು ಪರಮಾತ್ಮನಿಗೆ ನೀವು ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟಿರ್ತೀರಲ್ಲ ನಿಮ್ಮ ಮನೆ ದೇವರಿಗೆ. ನಿಮ್ಮ ಮನೆ ದೇವರಂದ್ರೆ ನಿಮಗೆ ಬಹಳ ಅಪಾರವಾದ ಪ್ರೀತಿ ಮತ್ತು ಭಕ್ತಿ ಇರುತ್ತಲ್ವ. ಹಾಗಾಗಿ ನಿಮ್ಮ ನಿಮ್ಮ ಮನೆ ದೇವರಿಗೆ ನೀವು ನಮಸ್ಕರಿಸಬೇಕು ಅಂತ ಹೇಳಿದರೆ ನಿಮ್ಮ ಎರಡೂ ಕೈಗಳು ಎಲ್ಲಿ ಬರಬೇಕು? ನಿಮ್ಮ ಹೃದಯದಲ್ಲಿ ಹೃದಯದ ಹತ್ರ ಬರಬೇಕು. ಇದು ಸಾಕ್ಷಾತ್ ನಿಮ್ಮ ಮನೆ ದೇವರಿಗೆ ಈ ರೀತಿ ನೀವು ನಮಸ್ಕರಿಸಬೇಕು. ನಾರಾಯಣನನ್ನ, ಶ್ರೀ ಮಹಾವಿಷ್ಣುವನ್ನ ನೀವೆಲ್ಲೇ ನೋಡಿದ್ರು, ನಾರಾಯಣನ ಯಾವ ಅವತಾರ ಸ್ವರೂಪವನ್ನು ನೀವು ನೋಡಿದ್ರು ನಿಮ್ಮ ಎರಡೂ ಕೈಗಳು ಈ ಹೃದಯದ ಹತ್ರನೇ ಬರಬೇಕು. ಯಾಕಂದ್ರೆ ಸಾಕ್ಷಾತ್ ಪರಮಾತ್ಮ ಒಳಗಿದ್ದಾನೆ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣಸ್ಥಿತಃ ದೃಶ್ಯತೆ ಶ್ರೂಯತೆ ಪಿಬಾ ಅಂತ ವೇದ ಹೇಳಲ್ವಾ. ಹಾಗಾಗಿ ಸಾಕ್ಷಾತ್ ನಾರಾಯಣ ನಮ್ಮ ಒಳಗೆ ವಿರಾಜಮಾನನಾಗಿದ್ದಾನೆ. ಭಗವಂತ ಸಮಸ್ತ ದೇವತಾ ಸ್ವರೂಪನಾಗಿದ್ದಾನೆ ಪರಮಾತ್ಮ ನಾರಾಯಣ. ಅವರವರ ಮನೆ ದೇವರ ರೂಪದಲ್ಲೂ ಆ ಪರಮಾತ್ಮನೇ ಇರೋದ್ರಿಂದ ಅವರವರ ಮನೆ ದೇವರಿಗೆ ನಮಸ್ಕರಿಸಬೇಕು ಅಂದ್ರೆ ಹೃದಯದ ಹತ್ರ ಬರಬೇಕು. ನಾರಾಯಣ ಸ್ವರೂಪವನ್ನು ಎಲ್ಲೇ ಕಂಡ್ರು ನೀವು ಹೃದಯದ ಹತ್ರ ನಮಸ್ಕರಿಸಬೇಕು. ಇನ್ನ ನಿಮಗೆ ಬಹಳ ಇಷ್ಟವಾದ ದೇವರು, ನಿಮಗೆ ಇಷ್ಟ ಅದು ಸಾಧಾರಣ ಇಷ್ಟ ಅಲ್ಲ, ಇಷ್ಟ ಅಂದರೆ ಮಹಾ ವಿಶೇಷವಾದ ಇಷ್ಟ, ಅಷ್ಟು ಆರಾಧ್ಯ ದೈವ, ಇಷ್ಟ ದೈವವನ್ನ ನೀವು ಕಂಡಾಗ ಎರಡೂ ಕೈಗಳನ್ನ ಮೇಲೆತ್ತಿ ನಮಸ್ಕರಿಸಬೇಕು. ಇದು ನಿಮಗೆ ಇಷ್ಟ ದೈವವನ್ನು, ಇದು ಇಷ್ಟ ದೇವರಿಗೆ ನಮಸ್ಕಾರ ಮಾಡ ನಮಸ್ಕಾರ ಮಾಡುವಂಥ ವಿಧಿ. ನೋಡಿ ಎಷ್ಟು ವಿಶೇಷ ಇದೆ ನಮಸ್ಕಾರದಲ್ಲಿ, ಇಷ್ಟು ವಿಧಿ ಇದೆ. ನಿಮ್ಮ ಇಷ್ಟ ದೇವರಿಗೆ ಎರಡೂ ಕೈಗಳ ಮೇಲೆತ್ತಿ ನಮಸ್ಕರಿಸಬೇಕು. ಈಗ ಉದಾಹರಣೆಗೆ ಆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಆರಾಧ್ಯ ದೈವ, ಬಹಳ ಇಷ್ಟವಾದ ದೈವ ಅಂತ ನಾವು ತಿಳ್ಕೊಳ್ಳೋಣ ಒಬ್ಬ ವ್ಯಕ್ತಿಗೆ. ಆ ವ್ಯಕ್ತಿ ಅಲ್ಲಿ ಹೋದ, ಆ ಪರಮಾತ್ಮನನ್ನ ಕಂಡ, ನನಗಿಷ್ಟ ದೈವ ಪರಮಾತ್ಮ ನಾರಾಯಣ ಅಂತ ಹೇಳಿ ಎರಡೂ ಕೈಗಳನ್ನು ತನ್ನ ಹೃದಯದ ಮೇಲಿಟ್ಟು ನಮಸ್ಕರಿಸಿ ನಂತರ ಎರಡೂ ಕೈಗಳನ್ನು ಮೇಲೆತ್ತಿ ಆ ಪರಮಾತ್ಮ ನಮಸ್ತ ನಮಸ್ಕರಿಸ್ತಾನೆ. ನಮಸ್ಕರಿಸ್ತಾ ನಮಸ್ಕರಿಸುವಾಗ ಎಷ್ಟು ವಿಶೇಷತೆ ಇರುತ್ತೆ ಅಂದರೆ ಭಕ್ತಿ ಭಾವದಿಂದ ನಮಸ್ಕರಿಸುವಂಥ ಪ್ರಕ್ರಿಯೆ. ಇಷ್ಟ ದೈವಕ್ಕೆ ಕೈ ಜೋಡಿಸಿ ಎರಡು ಕೈಗಳನ್ನು ಮೇಲೆತ್ತಿ ನಮಸ್ಕಾರ ಮಾಡುವುದು ಪರಮಾತ್ಮನಿಗೆ ಸಲ್ಲಿಸುವಂಥ ನಮ್ಮ ಇಷ್ಟವನ್ನ ವ್ಯಕ್ತಪಡಿಸತ್ತೆ ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂಥ ಇಷ್ಟ ದೈವವನ್ನ ನಾವು ವಿಶೇಷವಾಗಿ ಈ ರೀತಿ ನಮಸ್ಕಾರವನ್ನು ನಮಸ್ಕರಿಸಿ ನಂತರ ನಾವು ನಾನಾ ರೀತಿಯಲ್ಲಿ ನಮಸ್ಕರಿಸುವಂಥ ವಿಧಗಳಿದೆ, ನಾನಾ ವಿಧವಾದಂಥ ಒಂದು ಮುದ್ರೆಗಳಿದೆ ಶಾಸ್ತ್ರದಲ್ಲಿ. ನಮ್ಮ ಶಾಸ್ತ್ರ ಹೇಳುತ್ತೆ, ಆಗಮಶಾಸ್ತ್ರದಲ್ಲಿ ಒಂದೊಂದು ಮುದ್ರೆಗೆ ಒಂದೊಂದು ಶಕ್ತಿ ಇರುತ್ತೆ. ಆ ಮುದ್ರೆ ಆವಾಹನ, ಸ್ಥಾಪನ, ಸುಮುಖ, ಸುಮುಖೀಕರಣ, ವೇಳಾಪನ, ಅವಕುಂಠನ, ಶಂಖ, ಚಕ್ರ, ಗದ, ಪದ್ಮ, ಮುಸಲ, ಖಡ್ಗ, ಈ ರೀತಿ ಆ ಗರುಡ ಮುದ್ರಾ, ನಾನಾ ರೀತಿಯಾದ ಮುದ್ರೆಗಳಿದೆ.
ಲಿಂಗಮುದ್ರಾ ಇದೆ, ನಾನಾ ರೀತಿಯಲ್ಲಿ ಶೈವಾಗಮದ ಪ್ರಕಾರ ಮುದ್ರೆಗಳಿದೆ, ಪಾಂ ಪಾಂಚರಾತ್ರಾಗಮದ ಪ್ರಕಾರನೂ ನಾನಾ ರೀತಿಯಾದಂಥ ಮುದ್ರೆಗಳು ನಮ್ಮ ಆಗಮಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದೆ. ನಮಸ್ಕಾರ ಅಷ್ಟು ವಿಶೇಷತೆಯನ್ನು ಪಡೆಯುತ್ತೆ. ನಮಸ್ಕರಿಸಿದಾಗ ನಮ್ಮ ಒಂದು ಕ್ಷಮಾಪಣೆಯನ್ನ ನಾವು ಅತಿ ಶೀಘ್ರದಲ್ಲಿ ಆ ಎದುರು ವ್ಯಕ್ತಿಗೆ ನಾವು ತಿಳಿಸ್ಬೋದು. ಈಗ ಉದಾಹರಣೆಗೆ ನಾವೆಲ್ಲೋ ಹೊರಗಡೆ ಹೋಗಿದ್ದೀವಿ, ಒಂದು ಆ, ಜನಗಳ ಸಂಪರ್ಕದಲ್ಲಿದ್ದೀವಿ, ನಮ್ಮ ಕಾಲು ಅವರಿಗೆ ಸ್ಪರ್ಶವಾಯಿತು, ನಾವು ಅವರಿಗೆ ಸಾರಿ ಸರ್, ಕ್ಷಮಿಸಿ ಸರ್ ಏನೂ ಹೇಳಬೇಕಾಗಿಲ್ಲ, ಅವರಿಗೆ ನಾವು ನಮಸ್ಕರಿಸ್ಬಿಟ್ರೆ ಸಾಕು, ಅವ್ರು ಇರ್ಲಿ ಇರ್ಲಿ ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಅವರಿಗೆ ನೀವು ಕ್ಷಮಾಪಣೆ ಕೇಳ್ದಂಗೆ ಅರ್ಥ. ಯಾಕಂದ್ರೆ ಅವರಲ್ಲೂ ಕೂಡ ಶ್ರೀಮನ್ ನಾರಾಯಣನೇ ಇದಾನಲ್ವಾ, ಶ್ರೀಮನ್ ನಾರಾಯಣನ ಸ್ವರೂಪವೆಲ್ಲ ಸಮಸ್ತ ಜೀವರಾಶಿಗಳು. ಹಾಗಾಗಿ ಪ್ರತಿಯೊಬ್ಬರಲ್ಲೂ ನಾರಾಯಣ ಇದ್ದಾನೆ. ಆ ನಾರಾಯಣನಿಗೆ ನಾವು ಕಾಲು ಸೊಕ್ಕಿಸಿದ್ವಿ ಅಂತ ಅರ್ಥ. ಅಂದ್ರೆ ಅವರಿಗೆ ನಾವು ನಮಸ್ಕರಿಸಿದ್ರೆ ಸಾಕ್ಷಾತ್ ನಾರಾಯಣನೇ ನಮಸ್ಕರಿಸ್ತಿದ್ವಿ ನಮಸ್ಕರಿಸ್ತಿದ್ದೀವಿ ಅಂತ ಅರ್ಥ. ಈ ರೀತಿ ಆ ನಮಸ್ಕಾರಕ್ಕಷ್ಟು ಶಕ್ತಿ ಇದೆ. ಆ ನಮಸ್ಕಾರದ ವಿಧಿಯಿಂದ ನಾವು ಎಂಥ ಒಂದು ಯೋಗವನ್ನು ಪಡಿಬೋದು ಅಂತ ಹೇಳಿದರೆ, ನಾವು ಗೊತ್ತಿದ್ದೋ ಗೊತ್ತಿಲ್ದಿರೋನೋ ಏನೇ ಒಂದು ತಪ್ಪು ಮಾಡಿದ್ರು ಕೂಡ ಅವ್ರಿಗೋಗಿ ಅವರ ಪಾದಕ್ಕೆ ನಾವು ನಮಸ್ಕರಿಸ್ಬಿಟ್ರೆ ಅವ್ರಿಗೆ ಕ್ಷಮಿಸಲ್ವಾ ನಮ್ಮನ್ನ? ಉದಾಹರಣೆಗೆ ತಂದೆ ತಾಯಿ ಹತ್ರ ಜ್ಞಾನತೋ ಅಜ್ಞಾನತಃ, ಜ್ಞಾನದಿಂದಾಗ್ಲಿ ಅಜ್ಞಾನದಿಂದಾಗ್ಲಿ ಅವನು ವ್ಯಕ್ತಿ ಅನುಚಿತವಾಗಿ ನಡ್ಕೊಂಡಿದ್ದಾಗ, ಅಪ್ಪ ಅಮ್ಮ ನನ್ನ ಕ್ಷಮಿಸಮ್ಮ, ಅಮ್ಮ ಅಪ್ಪ ನನ್ನ ಕ್ಷಮಿಸು ಅಂತ ಹೇಳಿ ಅವರ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡೆದ್ರೆ ಅವ್ರಿಗೆ ಆ ದೋಷ ಹೋಗ್ಬಿಡಲ್ವಾ? ಏನಂದ್ರೆ ಪಿತೃಶಾಪ ಅಂತ ಇರುತ್ತೆ, ಮಾತೃಶಾಪ ಅಂತ ಇರುತ್ತೆ, ನಾನಾ ರೀತಿ ಒಂದು ಈಗ ಕೆಲವರ ಶಾಪಗಳು ಅನ್ನೋದು ಕೆಲವರಿಗಿರುತ್ತೆ, ಒಬ್ಬೊಬ್ಬರಿಗೆ ಅಂದ್ರೆ ಕೆಲವು ಕೆಲವರಿಗೆ ಅವರಿಂದ ನೋವಾಗಿರುತ್ತೆ. ಹಾಗೇನಿಲ್ಲ, ಶಾಸ್ತ್ರ ಏನ್ ಹೇಳುತ್ತೆ, ತಂದೆಗೆ ನಾವು ತಂದೆಗಾಗ್ಲಿ ತಾಯಿಗೆ ನಮಸ್ಕಾರ, ನಾವು ಏನೋ ಒಂದು ಅನಿಶ್ಚಿತವಾಗಿ ನಡ್ಕೊಂಡಿದ್ದಾಗ ಅವ್ರಿಗೆ ಹೋಗಿ ಅವ್ರಿಗೆ ಇಷ್ಟವಾದಂಥ ತಿಂಡಿನ ಅವ್ರಿಗೆ ಕೊಟ್ಟು ಒಂದು ತಟ್ಟೆಯಲ್ಲಿ ಅವ್ರಿಗೆ ಒಂದು ಒಂದು ವಸ್ತ್ರವನ್ನ ತಾಂಬೂಲವನ್ನು ಇಟ್ಕೊಂಡು ಇಟ್ಟು ಆ ಒಂದು ತಟ್ಟೆಯಲ್ಲಿ ಅವರಿಗೆ ಮೂರು ಪ್ರದಕ್ಷಿಣೆಯನ್ನು ಬಂದು ಅವರಿಗೆ ನಮಸ್ಕಾರ, ಅವರ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಅವ್ರಿಗೆ ಮಾತೃದೋಷ, ಮಾತೃಶಾಪ, ಪಿತೃ ಶಾಪ ಹುಟ್ಟೋಗುತ್ತೆ. ಮಾತೃದೋಷ ಪಿತೃದೋಷ ಬರೋದು ಅವರು ತೀರೋದ ಮೇಲೆ ಅವರ ಕಾರ್ಯವನ್ನ ಸರಿಯಾಗಿ ಮಾಡದಿದ್ದಾಗ ಮಾತೃದೋಷ ಪಿತೃದೋಷ ಬರುತ್ತೆ. ಮಾತೃಶಾಪ ಮತ್ತು ಪಿತೃಶಾಪ ಅಂತ ಬಂದಿದ್ರೆ ಅವರ ಅವರ ಕೋಪ ಜಾಸ್ತಿ ಸಮಯ ಉಳಿಯಲ್ಲ. ಯಾಕಂದ್ರೆ ಎಷ್ಟೇ ಅದು ಹೆತ್ತ ಮಕ್ಕಳಲ್ವಾ, ಅವ್ರ ಮೇಲೆ ಅವ್ರಿಗೆ ಯಾವಾಗಲೂ ಕಾರುಣ್ಯ ಇದ್ದೇ ಇರುತ್ತೆ, ಪ್ರೀತಿ ಇದ್ದೇ ಇರುತ್ತೆ. ಅವ್ರಿಗೆ ಮಕ್ಕಳಾದವರು ನಮಸ್ಕಾರ ಈ ರೀತಿ ನಮಸ್ಕಾರ ಮಾಡಿದ್ರೆ ಸಾಕು, ತಂದೆ ತಾಯಿಗಳು ಸುಪ್ರೀತರಾಗಿ ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನೋಡಿ, ಆ ನಮಸ್ಕಾರದಿಂದ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ನನ್ನ ತಪ್ಪಾಯ್ತು ಕ್ಷಮಿಸಿ ಅಂತ ಕೇಳುವಂತ ಒಂದು ಪ್ರಕ್ರಿಯೆ ಅಲ್ವಾ ಈ ನಮಸ್ಕಾರ. ಎಂಥ ಮಹತ್ವಪೂರ್ಣವಾಗಿದೆ ನೋಡಿ ನಮಸ್ಕಾರದ ನಮಸ್ಕಾರದ ವಿಧಿಯಲ್ಲಿ. ಈ ರೀತಿ ನಾವು ನಮಸ್ಕಾರವನ್ನ ಶ್ರದ್ಧಾಭಕ್ತಿಯಿಂದ ಮಾತಾ ಪಿತೃಗಳಿಗೆ, ಗುರುಗಳಿಗೆ ನಮಸ್ಕರಿಸಿದಾಗ ಗುರುಗಳ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ. ಮಾತಾ ಪಿತೃಗಳಿಗೆ ನಾವು ನಮಸ್ಕರಿಸಿದಾಗ ತಂದೆ ತಾಯಿಗಳ ಆಶೀರ್ವಾದ ನಮಗೆ ಸಿಗುತ್ತೆ. ಹಬ್ಬ ಹರಿದಿನಗಳಲ್ಲಿ ಪ್ರತಿನಿತ್ಯವೂ ನಮಸ್ಕರಿಸಿದಾಗ ಎಷ್ಟು ವಿಶೇಷ ಅಲ್ವಾ, ಎಂಥ ಆಶೀರ್ವಾದ, ಅವರ ಆಶೀರ್ವಾದ ಬಲ ಸಾಕಲ್ವಾ ನಮ್ಮ ಉದ್ಧಾರಕ್ಕೆ ಅಲ್ವಾ. ಹಾಗಾಗಿ ಮಾತಾಪಿತೃಣಾಂ ಶಿರೋಭಾಗೇನ ಗುರುಣಾಂ ಸಾಷ್ಟಾಂಗಮೇವಚ ದೇವತಾನಂ ತ್ರಿಪ್ರದಕ್ಷಿಣಂ ಅಂತ ಹೇಳುತ್ತೆ ಶಾಸ್ತ್ರ. ಈ ಪ್ರಕಾರವಾಗಿ ನಾವು ಸಾಕ್ಷಾತ್ ಆ ಪರಮಾತ್ಮನಿಗೆ ನಾವು ಸಾಷ್ಟಾಂಗವನ್ನು ನಮಸ್ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪ್ರತಿನಿತ್ಯ ಸಂಧ್ಯಾವಂದನೆಯಲ್ಲೂ ಕೂಡ ನಾವು ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅಂತಾನೆ ವಿಧಿ ಇದೆಯಲ್ವ. ಹಾಗಾಗಿ ನಾವು ಒಬ್ಬ ಹಿರಿಯರನ್ನ ನಾವು ನಮಸ್ಕರಿಸಿದಾಗ, ಈಗ ಒಬ್ಬರು ಹಿರಿಯರು, ಮೇಧಾವಿಗಳು, ಜ್ಞಾನಿಗಳು, ಯತಿಗಳು ಬಂದ ಅವರು ಇದ್ದಾಗ ವಿಶೇಷವಾಗಿ ಅವರಿಗೆ ನಾವು ನಮಸ್ಕರಿಸಬೇಕು. ಯಾವ ರೀತಿ ನಮಸ್ಕರಿಸಬೇಕು ಅಂತ ಹೇಳಿದ್ರೆ, ಉಪನಯನ ಆಗಿರ್ತಕ್ಕಂಥ ಬ್ರಾಹ್ಮಣ ಹಿರಿಯರನ್ನು ಕಂಡಾಗ ಅವನು ತನ್ನ ಪ್ರವರವನ್ನು ಹೇಳಿ ನಮಸ್ಕರಿಸಬೇಕು ಅಂತ ಶಾಸ್ತ್ರವಿಧಿ ಹೇಳುತ್ತೆ. ಪ್ರವರವನ್ನು ಹೇಳಬೇಕು, ಪ್ರವರವನ್ನು ಹೇಳಿ ನಮಸ್ಕರಿಸಬೇಕು. ಅವರವರ ಗೋತ್ರದ ಅನುಸಾರವಾಗಿ ಪ್ರವರ ಅಂತ ಇರುತ್ತೆ. ಕಾಶ್ಯಪ ವತ್ಸಾರ ನೈಧ್ರುವ ತ್ರಯಾರಶ ಪ್ರವರಾನ್ವಿತ ಕಾಶ್ಯಪದ ಗೋತ್ರ ಆಪಸ್ತಂಭ ಸೋತ್ರ ಯಜಶಾಖಾಧ್ಯಾಯಿ, ಅವ್ರ ಹೆಸರು ಹೇಳ್ಕೊಂಡು ನಮಸ್ಕಾರ ಮಾಡಿಸೋ ಮಾಡುವಂಥ ಒಂದು ಪ್ರಕ್ರಿಯೆ. ಈ ಪ್ರಕಾರ ನಾನು ಹೇಳೋದು, ನಾ ಒಬ್ಬೊಬ್ಬರದ್ದು ಒಂದೊಂದು ಪ್ರವರ ಇರುತ್ತೆ. ಅವ್ರಿಗೆ ತ್ರಯಾರುಷ್ಯ, ಪಂಚಾರುಷ್ಯ ಈ ರೀತಿ ಋಷಿಗಳು ಬದಲಾವಣೆ ಆಗುತ್ತೆ. ಹಾಗಾಗಿ ಅವರವರ ಪ್ರವರವನ್ನು ಹೇಳಿ ಹಿರಿಯರು ಹಿರಿಯರಿಗೆ ಯಾರು ಉಪನಯನ ಸಂಸ್ಕಾರವಾಗಿರ್ತಕ್ಕಂಥ ಬ್ರಾಹ್ಮಣ ಪ್ರವರನ್ನು ಹೇಳಿ ನಮಸ್ಕಾರವನ್ನು ಮಾಡಬೇಕು ಅಂತಲೂ ಕೂಡ ಶಾಸ್ತ್ರವಿಧಿ ಇದೆ. ಈ ಪ್ರಕಾರವಾಗಿ ಶಾಸ್ತ್ರದ ವಿಧಿಯ ಅನುಸಾರವಾಗಿ ನಮಸ್ಕಾರದಲ್ಲಿ ವಿಶೇಷವಾದ ಶಕ್ತಿ ಇದೆ ಅಂತ ನಾವು ತಿಳಿತಾ, ಮುಂದಿನ ವಿಡಿಯೋದಲ್ಲಿ ಇನ್ನು ವಿಶೇಷವಾದಂಥ ಭಗವತ್ ತತ್ವ ವಿಚಾರವನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಪ್ರವಚನವನ್ನು ಪೂರ್ಣ ಮಾಡ್ತಿದ್ದೇನೆ. ಜೈ ಶ್ರೀಮನ್ನಾರಾಯಣ.